ಮಾಡಲೇ ಬಂದಿದೆ ನೂರ ಇಪ್ಪತ್ತು ವರ್ಷದ ಇತಿಹಾಸ ಹನ್ನೊಂದರೆ ಲಕ್ಷದ ಸದಸ್ಯರು ಸಾಧಾರಣ ನೂರು ಮೂವತ್ತೈದು ಸಾವಿರ ಕ್ಲಬ್ಗಳನ್ನು ಒಳಗೊಂಡಂತಹ ಉಡುಪಿ ಸಂಸ್ಥೆ ನಮ್ಮ ಭಾರತ ದೇಶ ಬಂದರೆ ಒಂದು ಲಕ್ಷದ ಎಪ್ಪತ್ತು ಸಾವಿರದ ಸದಸ್ಯರು ಮೂರುವರೆ ಸಾವಿರ ಕ್ಲಬ್ ಅದೇ ರೀತಿ ನಮ್ಮ ಜಿಲ್ಲೆಯ ಮಾರ್ಗದಲ್ಲಿ ನಾಲ್ಕು ರೆವಿನ್ಯೂ ಡಿಸ್ಟಿಕ್ಟ್ ಅದು ದಕ್ಷಿಣ ಕನ್ನಡ ಮೈಸೂರು ಕೊಡಗು ಚಾಮರಾಜನಗರ್ ಇಲ್ಲಿ ಎಪ್ಪತ್ತೆರಡು ಒಳಗೊಂಡು ಮೂರು ಸಾವಿರದ ಏಳುನೂರ ಐವತ್ತು ಸದಸ್ಯರು ಒಳಗೊಂಡಿದೆ ನಾವು ಸುಳ್ಯ ಕಲಪಿ ಗೆಲ್ಲ ಗೊತ್ತಿರುವಾಗ ಈ ಪರಿಸರದಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಿದೆ ಐವತ್ನಾಲ್ಕು ವರ್ಷದ ಇತಿಹಾಸ ಇರುವ ಈ ಸಂಸ್ಥೆ ತನ್ನದೇ ಆದ ಒಂದು ಕಟ್ಟಡ ತನ್ನದೇ ಆದ ಒಂದು ಸ್ಕೂಲು ಇಂಥವರು ಬಹಳಷ್ಟು ಜನರಿಗೆ ಒಂದು ವಿದ್ಯಾಭ್ಯಾಸವನ್ನು ಕೊಡುವ ಒಂದು ವ್ಯವಸ್ಥೆಯನ್ನು ಈ ಸುಲ್ಯ ಕಲಪಿನ ನಿರಂತರವಾಗಿ ನಡೆಯುತ್ತಾ ಬಂದಿದೆ ಅದರೊಟ್ಟಿಗೆ ಅದು ಫ್ರಿಡ್ಜ್ ಇರುವ ಜಾತಿ ಯೋಧಂತ ಬಂದುದಾರರು ಅಲ್ಲಿ ಬಂದು ಲೋಕಾರ್ಪಣೆ ಮಾಡಿದುದು ಅದrootDirಗೆ ಬಹಳಷ್ಟು ಜನಸಕರು ಈ ವರ್ಷ 90 ಜಿಲ್ಲಾ ಯೋಜನೆಗಳು ಆ 90 ಜಿಲ್ಲಾ ಯೋಜನೆಗಳು ಒಂದು ಸಾಂಧ್ಯ ಸುರಕ್ಷತೆ ಆ ಸಿニアರ್ ಸೆಕ್ರೆಟರಿಗಳು ಒಂದು ಜಿಲ್ಲಾ ಆಡಳಿತಕ್ಕೆ ನೀಡಿರುವ ಒಂದು ನೆರವು ಆಂತರ ಸರ್ವೈವಲ್ ಕ್ಯಾನ್ಸರ್ ವಾಕ್ಸಿನ್ ಮತ್ತೆ ಎವ್ಯಾಕ್ಯುయేషన్ ಪ್ರೋಗ್ರಾಮ್ ಮತ್ತೆ ಪ್ರಾಜೆಕ್ಟ್ ಪಾಸಿಟಿವ್ ಹೆಲ್ತ್ ನಾರ್ಮಲಿ ನಾವು ಬಿಪಿ ಮತ್ತೆ ಶುಗರ್ ಅನ್ನು ಮಾತ್ರ ಮಾಡ್ತೀವಿ

ಮೂರು ಆಗ್ತಾ ಬಂದಿದೆ ಬ್ಲಡ್ ಬ್ಯಾಂಕ್ ಇರಬಹುದು ಐ ಬ್ಯಾಂಕ್ ಮತ್ತೆ ಡಯಾಲಿಸ್ ಸೆಂಟರ್ ಈ ಮೂರು ಯೋಜನೆ ಯಶಸ್ವಿಯಾಗಿ ನಡೀತಾ ಬಂದಿದೆ ಅದೇ ರೀತಿ ಮಂಗಳೂರಿನಲ್ಲಿ ಹ್ಯೂಮನ್ ಮಿಲ್ ಬ್ಯಾಂಕ್ ಹ್ಯೂಮನ್ ಮಿಲ್ಕ್ ಬ್ಯಾಂಕ್ ಲೇಡಿ ಕೋಶ ಇದು ಭಾರತ ದೇಶದಲ್ಲಿ ಏಳನೇ ಯೋಜನೆ ಇಡೀ ನಮ್ಮ ಇಡೀ ದೇಶದಲ್ಲಿ ಏಳನೇ ಹ್ಯೂಮನ್ ಬ್ಯಾಂಕ್ ಇರುವುದು ನಮ್ಮ ಮಂಗಳೂರಿನ ಲೇಡಿ ಕೋಶ್ ಆಸ್ಪತ್ರೆಯಲ್ಲಿ ಇದುವರೆಗೆ ಅದರಲ್ಲಿ ಎಂಟುನೂರ ಮೂವತ್ತೆರಡು ಲೀಟರ್ ಹಾಲ ಮಾಡಲಾಗಿದೆ ಈ ಹಾಡನ್ನು ಯಾವ ಮೋಡೆಮಾಲು ಇಲ್ಲದ ಮಕ್ಕಳಿಗೆ ಸಾಧಾರಣ ಇನ್ನೂರ ಮೂವತ್ತೊಂದು ಮಕ್ಕಳಿಗೆ ಇದುವರೆಗೆ ಕೊಡಲಾಗಿದೆ ಈ ರೀತಿಯಾಗಿ ಬಹಳ ಉತ್ತಮ ಈ ಒಂದು ಮಿಲ್ಕ್ ಬ್ಯಾಕ್ನ ಯೋಜನೆ ಯಶಸ್ವಿಯಾಗಿ ನಮ್ಮ ಲೇಡಿ ಕೋಶನ್ ಆಸ್ಪತ್ರೆಯಲ್ಲಿ ನಡೆಯುತ್ತಾ ಉಂಟು ಅದೇ ರೀತಿ ಪಾಟರ್ಧರ ಆಸ್ಪತ್ರೆಗೆ ಈಗ ತಾನೇ ಒಂದು ಐದಾರು ತಿಂಗಳ ಹಿಂದೆ ಒಂದು ನಲವತ್ತೈದು ಲಕ್ಷ ವೆಚ್ಚದ ಸ್ಕಿನ್ ಪ್ಯಾಕ್ ಅನ್ನು ಓಪನ್ ಮಾಡಿದ್ದಾರೆ ಅಲ್ಲಿ ಆರಂಭವಾಗಿದೆ ಸ್ಕೀಮ್ ಬ್ಯಾಂಕ್ ಇದು ಇದುವರೆಗೆ ಇಪ್ಪತ್ತೈದು ಅಲ್ಲಿ ನಾವು ನಮ್ಮ ಚರ್ಮವನ್ನು ಪ್ರೊಟೇಷನ್ ಅಲ್ಲಿ ಪ್ರತಿಜ್ಞೆ ಮಾಡಿ ಮಾಡಿ ಕೊಟ್ಟಿದ್ದಾರೆ ಅದರಲ್ಲಿ ಎರಡು ಆಲ್ರೆಡಿ ಅಲ್ಲಿ ದಾನ ಮಾಡಿದ್ದಾರೆ ಆ ಎರಡರಲ್ಲಿ ಒಬ್ಬರಿಗೂ ಉಪಯೋಗ ಬಂದಿದೆ ಫಾದರ್ ಬುಲರ್ ಆಸ್ಪತ್ರೆ ಸೊ ಇದೆಲ್ಲ ಯೋಜನೆಗಳು ಕಳೆದ ಐದಾರು ವರ್ಷಗಳಿಂದ ನಮ್ಮ ಜಿಲ್ಲೆಯಲ್ಲಿ ರೋಟರಿ ಸಂಸ್ಥೆಯ ಮೂಲಕ சூல்யா கிளபு கேவல் சூல்ய கிளாபின் வந்து ஆறு ரூபாய் இல்லைய எல்லா சதவீத ஒன்று உடனே பிரதி வர்ஷ கொடுத்தா ஆறு கோட்டி ரூபாய் கொண்டிருக்கோ இஷ்டு அஹ் இத பத்திரிகா மாதமும் ரோட்டி சேவை ஜ பிராமணிக ஆசையே அவகாசி நான் மாற்ற முடித்தேன் ஏதாவது நஷ்டங்கள் நீங்கள் கேள்வது